ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ನಾವು ಪುಟ ಸಂಖ್ಯೆ 13ರಲ್ಲಿರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಹೀಗಿದೆ: ವಾರ್ಷಿಕ 5% ಬಡ್ಡಿ ದರದಲ್ಲಿ ಪ್ರತಿ ವರ್ಷ ಚಕ್ರಬಡ್ಡಿ ಲೆಕ್ಕ ಮಾಡಿದರೆ 8,000 ರೂಪಾಯಿಗಳಿಗೆ 2 ವರ್ಷಗಳಿಗೆ ಆಗುವ ಚಕ್ರಬಡ್ಡಿಯನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಬಡ್ಡಿಯ ದರ 5% ಕೊಟ್ಟಿರುತ್ತಾರೆ ಮತ್ತು ಪ್ರತಿ ವರ್ಷ ಚಕ್ರಬಡ್ಡಿ 8,000 ರೂಪಾಯಿ ಆದರೆ 2 ವರ್ಷಗಳಿಗೆ ಆಗುವ ಚಕ್ರಬಡ್ಡಿಯನ್ನು ಕಂಡುಹಿಡಿಯಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಬಡ್ಡಿಯ ದರ R equal to 5%, ಅಸಲು P equal to 8,000, ವರ್ಷಗಳ ಸಂಖ್ಯೆ N equal to 2. ನಮಗೆ ಚಕ್ರಬಡ್ಡಿ ಕಂಡುಹಿಡಿಯುವ ಸೂತ್ರ ಗೊತ್ತಿದೆ. A equal to P into bracket 1 plus R divided by 100 raise to N. ಎಲ್ಲ ಬೆಲೆಗಳನ್ನು ತುಂಬೋಣ. P ಅಂದರೆ ಎಷ್ಟಿದೆ? 8,000 into bracket 1 plus R ಅಂದರೆ ಎಷ್ಟಿದೆ? 5 ಡಿವೈಡೆಡ್ ಬೈ 100. ಇಲ್ಲಿ N ಅಂದರೆ ಎಷ್ಟಿದೆ? 2 ಇದೆ, ಹಾಗಾಗಿ 2 ಬರೆದಿದ್ದೀನಿ. ನೆಕ್ಸ್ಟು ಐದ ಒಂದಲೇ ಐದ ಎರಡಲೇ 10, 0 0. ನೆಕ್ಸ್ಟು ಇದನ್ನ ಓರೆ ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ? 20 ಇಂಟು 1 ಅಂದರೆ 20, ಇಲ್ಲಿ ಪ್ಲಸ್ 1 ಅಂದರೆ 21 ಡಿವೈಡೆಡ್ ಬೈ 20 ಆಗುತ್ತದೆ. ಹಾಗಾಗಿ 8,000 ಇಂಟು 21 ಡಿವೈಡೆಡ್ ಬೈ 20 ಹೋಲ್ ಸ್ಕ್ವೇರ್ ಅಂತೇಳಿ ಬರೆದಿದ್ದೀನಿ. ಇವಾಗ ಎ ಈಕ್ವಲ್ ಟು 8,000 ಇಂಟು ಇದು ಸ್ಕ್ವೇರ್ ಇದೆ, ಹಾಗಾಗಿ ನಾನು ಇದನ್ನು 2 ಸಲ ಬರ್ಕೊಂಡಿದ್ದೀನಿ. 21 ಡಿವೈಡೆಡ್ ಬೈ 20 ಇಂಟು 21 ಡಿವೈಡೆಡ್ ಬೈ 20. ಇವಾಗ ಇದನ್ನು ಕ್ಯಾನ್ಸಲ್ ಮಾಡೋಣ. ಈ 0 ಈ 0 ಕ್ಯಾನ್ಸಲು, ಈ 0 ಈ 0 ಕ್ಯಾನ್ಸಲು, 2 ಒಂದಲೇ 2 ನಾಲ್ಕಲೇ 8, 0 0, 2 1 2 ಒಂದಲೇ 2 ಇಪ್ಪತ್ತಲೇ 40. ಅಂದರೆ 20 ಇಂಟು ಇದು 21 ಇಂಟು 21 ಅಂದರೆ 441 ಆಗುತ್ತದೆ. ಇವಾಗ 20 ಇಂಟು 441 ಮಾಡಿದಾಗ 8,820 ರೂಪಾಯಿ ಆಗುತ್ತದೆ. ಇದು 2 ವರ್ಷಗಳಲ್ಲಿ ಆಗುವ ಮೊತ್ತ ಆಗಿರುತ್ತದೆ. ಇವಾಗ ಚಕ್ರಬಡ್ಡಿಯನ್ನು ಕಂಡುಹಿಡಿಯೋಣ. CI equal to A minus P. ಇಲ್ಲಿ ಎ ಅಂದರೆ ಮೊತ್ತ, ಪಿ ಅಂದರೆ ಅಸಲು. ಅಂದರೆ ಮೊತ್ತದೊಳಗೆ ಅಸಲನ್ನು ಕಳೆದ್ರೆ ನಮಗೆ ಚಕ್ರಬಡ್ಡಿ ಸಿಗುತ್ತದೆ. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಇದು ಮೊತ್ತ ಎಷ್ಟಿದೆ? 8,820 ಮೈನಸ್ಗೆ ಮೈನಸ್ಸು, ಅಸಲು ಎಷ್ಟಿದೆ? 8,000 ರೂಪಾಯಿ ಇದೆ.
ಇವಾಗ 8,820ರೊಳಗೆ 8,000ನ್ನು ಕಳೆದರೆ 820 ರೂಪಾಯಿ ಆಗುತ್ತದೆ. ಇದು 2 ವರ್ಷಗಳಲ್ಲಿ ಆಗುವ ಚಕ್ರಬಡ್ಡಿ ಆಗಿರುತ್ತದೆ. ಇಲ್ಲಿಗೆ ಈ ಪ್ರಶ್ನೆ ಮುಕ್ತಾಯವಾಯಿತು. Thank you all.